Hi hello, welcome back my YouTube channel. ಎಲ್ಲ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತೇನು ವಿಷಯ ಅಂದರೆ, ಪಾಪು ಹೊಸ್ಲು ದಾಟಿದ್ದ, ಸುಮ್ಮನೆ ಪೂಜೆ ಮಾಡಬೇಕಿತ್ತು. ಸ್ವಲ್ಪ ಸುಮ್ಮನೆ ಸಿಂಪಲಾಗಿ ಮಾಡ್ತಾ ಇರೋದು, ಪೂಜೆ ಮಾಡಿ ಸ್ವೀಟ್ ಕೊಡೋದಷ್ಟೇ. ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ.
ಪಾಪ ಅವ್ನು ಹೊಸ್ಲು ದಾಟ್ಬೇಕಾದ್ರೆ ಎಷ್ಟು ಸ್ಟ್ರಗಲ್ ಪಡ್ತಾ ಇದ್ದ ಅಂದರೆ ಅಳ್ತಾ ಇದ್ದ. ಅಷ್ಟು ದೂರ ಹೋಗುವ ಮತ್ತೆ ಹಿಂದಕ್ಕೆ ಬಂದ್ಬಿಡ್ತಿದ್ದ.
ಕಳ್ಳ ಕಳ್ಳ
ತುಂಬಾ ಇತ್ತ ಈ ಥರ ಮಾಡಿದ್ದಾನೆ. ಅವನು ಹೊಸ್ಲು ದಾಟಕ್ಕೆ ಅಂತ ಹೋಗ್ತಿದ್ದ. ಬಟ್ ಇದಕ್ಕಿಂತ ಫಸ್ಟೇ ದಾಟಬೇಕಿತ್ತು, ನಾನೇ ದಾಟಿಸ್ತಿರ್ಲಿಲ್ಲ ಬೇಗ ಅಂದರೆ ಇಷ್ಟು ಬೇಗ ಏನಕ್ಕೆ ಅಂತ.
ನೋಡ್ಬಾ.
ಬಟ್ ಇವತ್ತು ಸಡನ್ನಾಗಿ ಏನಾಯಿತು ಅಂತ ಹೇಳಿದ್ರೆ, ಅವನು ನಾನು ಈಚೆ ಸೊಪ್ಪು ಬಿಡಿಸ್ತಾ ಇದ್ದೆ, ಬಟ್ ಅವನು ಅಲ್ಲೇ ಆಟ ಆಡ್ತಿದ್ದ, ಅಲ್ಲೇ ಆಟ ಆಡಲಿ ಅಂತ ಸುಮ್ಮನಾದೆ.
ಹ್ಮ್.
ಒಳಗಡೆ ತಟ್ಟೆ ತರಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಹೊಸ್ಲು ದಾಟೇ ಬಿಟ್ಟಿದ್ದ.
ಏಯ್
ಅದಕ್ಕೇನೆ ಫುಲ್ ವೀಡಿಯೋ ಮಾಡ್ಕೊಂಡಿದ್ದೆ, ಅದು ದಾಟೋದು ವೀಡಿಯೋ ಮಾಡ್ಕೊಳ್ಳಿ. ಅದಕ್ಕೆ ಫಸ್ಟಿಂದ ಅವನ ಹಿಂದೆ ಕೂರಿಸಿ ಮತ್ತೆ ಫಸ್ಟಿಂದ ವೀಡಿಯೋ ಮಾಡಿದೆ. ಬಟ್ ಅವನು ಎಷ್ಟು ಇದು ಮಾಡ್ತಿದ್ದ ಪಾಪ ಅಂದರೆ ಆಚೆ ದಾಟೋಕ್ಕೆ ತುಂಬಾ ಪ್ರಯತ್ನ ಪಡ್ತಾನೆ ಇದ್ದ. ಇದೊಂದಷ್ಟು ದಿನಗಳ ವೀಡಿಯೋ, ಅವ್ನು ಯಾವ್ಯಾವಾಗ ದಾಟಕ್ಕೆ ಹೋಗ್ತಿದ್ದ ಅವಾಗವಾಗ ವೀಡಿಯೋ ಮಾಡ್ಕೋತಾ ಇದ್ದೆ. ಬಟ್ ಮೇನ್ದೇ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆಮೇಲೆ ಫೈನಲ್ ಆಗಿ ಅವ್ನು ದಾಟ್ತಾ ಎಷ್ಟು ಖುಷಿ ಆಯಿತು ಅಂದರೆ, ಎಷ್ಟು ದೊಡ್ಡವನಾಗ್ಬಿಟ್ಟ ಅಂತ ಅನಿಸುತ್ತೆ ನಮಗೆ.
<laughs> ಚಿಟ್ಟೆ,
ತುಂಬಾ ದೊಡ್ಡವನಾಗ್ಬಿಟ್ಟವನೆ ಅಂತಲೇ ಅನಿಸುತ್ತೆ. ಹೊಸ್ಲು ದಾಟೇ ಬಿಟ್ಟಿದ್ದಾನೆ.
ನೀನೇ ಬಾ,
ನಮಗಂತೂ ಫುಲ್ ಖುಷಿ ಆಗುತ್ತೆ ಅವ್ನು ಹೊಸ್ಲು ದಾಟಿರೋದು ಕೂಡ.
ನೀನೇ ಬಾ ಚಿಟ್ಟೆ, ನೀನೇ ಬಾ.
ಆಮೇಲೆ ಫೈನಲ್ ಆಗಿ ಏನಾಯಿತು ಅಂದರೆ, ಮಧ್ಯಾಹ್ನ ಅನಿಸುತ್ತೆ, ಮಧ್ಯಾಹ್ನ ಒಂದು ಒಂದು ಕಾಲು ಅನಿಸುತ್ತೆ ಆವಾಗ ಅವ್ನು ದಾಟಿದ್ದು. ಇದು ಎಲ್ಲ ಡೇಸ್ ಅಂದರೆ ಅವ್ನು ಯಾವಾಗ ಯಾವಾಗ ಹೊಸ್ಲು ದಾಟಕ್ಕೆ ಹೋಗ್ತಾ ಇದ್ದ ಅವಾಗ ವೀಡಿಯೋ ಮಾಡ್ಕೊಂಡಿರೋ ಕ್ಲಿಪ್ಪಿಂಗ್ಸು. ಅಂದರೆ ಬೇಗನೆ ದಾಟ್ಬಿಡ್ತಿದ್ದ ಅವನು, ಅದಕ್ಕೇನೆ ನಾನೇ ಸುಮ್ಮನೆ ಆಗಿಬಿಟ್ಟೆ ಅಷ್ಟೇನೆ. ಮತ್ತು ಏನು ಮಾಡ್ತಾನೆ ಅಂತಂದರೆ, ಮುಂದಕ್ಕೆ ಬಂದಾಗ ಹೊಸ್ಲು ಒಡ್ಸ್ಕೊಂಡ್ಬಿಡ್ತಾನೆ. ಅದೊಂದು ಬೈಕೆ ನಾನು ಎತ್ಕೊಂಡು ಹೋಗ್ಬಿಡ್ತಿದ್ದೆ, ಇಲ್ಲಾಂದರೆ ಅವ್ನು ಅವಾಗಲೇ ದಾಟ್ತಾ ಇದ್ದ. ಫುಲ್ ಮುಕ್ಕಾಲು ಪರ್ಸೆಂಟ್ ಈ ವಿಡಿಯೋದಲ್ಲಿ ದಾಟಿದ್ದಾನೆ ನೋಡಿ. ಅದಕ್ಕೇ ನಾನು ಬೇಡ ಮುಖ ಒಡ್ಸ್ಕೊತಾನೆ ಅಂದ್ಬಿಟ್ಟು ಎತ್ಕೊಂಡ್ಬಿಟ್ಟೆ ಅವತ್ತೇ. ಇದು ಒಂದು ತ್ರೀ ಡೇಸ್ ಫೈವ್ ಡೇಸ್ ಹಿಂದೆ. ಫೈನಲ್ ಆಗಿ ಇವತ್ತಿನ ವೀಡಿಯೋ ಅಂದರೆ ಇವತ್ತಿನ ಡೇ ಅವನೇ ದಾಟಿದ್ದು. ಡೇಟ್ ಯಾವತ್ತು ಅಂದರೆ, ಇದು ಮೇ ಬಿ ನಾಳೆ ವೀಡಿಯೋ ಅಪ್ಲೋಡ್ ಆಗ್ಬೋದು ಅನಿಸುತ್ತೆ. ಇವತ್ತು ಟ್ವೆಂಟಿ ನೈನ್ತ್, ಮೇ ಬಿ ನಾನು ನಾಳೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅನಿಸುತ್ತೆ. ನೋಡೋಣ ಅವನು ಎಷ್ಟು ಬೇಗ ದಾಟ್ತಾನೆ ಅಂತಂದರೆ, ಇವಾಗ ಬೇಗ ದಾಟಿದ್ದಾನೆ. ನಾವು ಪೂಜೆ ಮಾಡಿ ಅವ್ನು ದಾಟ್ಸೋಕೆ ಬಂದರೆ ಅವ್ನು ದಾಟೇ ಇಲ್ಲ ಅಲ್ಲಿ. ಅದಕ್ಕೇ ಅವನಾಗ ಅವನೇ ಬರ್ತಾ ಇದ್ದ, ಬಟ್ ನಾವೇನು ಇನ್ ಫೋರ್ಸ್ ಏನು ಕೊಟ್ಟಿಲ್ಲ ಅವನಿಗೆ ಹಂಗೆ ಬರಬೇಕು ಅಂತ.
ಫೈನಲಿ ನೋಡಿ ದಾಟೇ ಬಿಟ್ಟ ಅವನು. ನನಗಂತೂ ಫುಲ್ ಖುಷಿ ಆಗ್ತಿತ್ತು ಅವ್ನು ದಾಟ್ದಾಗಂತೂ. ಎಷ್ಟು ಖುಷಿ ಅಂದರೆ ಎಷ್ಟು ಬೇಗನೆ ಬೆಳೆದ್ಬಿಟ್ಟ ಅಂತ. ಹಾಗೇನೇ ಸಂಜೆ ಅಂದರೆ ಆರು ಆರೂವರೆಲಿ ಅನಿಸುತ್ತೆ, ನಾನು ಪೂಜೆ ಮಾಡ ಮಾಡಿಬಿಡೋಣ ಇವತ್ತೇ ಅಂದ್ಕೊಂಡೆ. ಬುಧವಾರ ಆಗಿಬಿಟ್ಟಿತ್ತು, ಬಟ್ ಓಕೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ.
ಲಡ್ಡು, ಮುದ್ದು ಬಂಗಾರಿ.
ಫೈನಲಿ ಪೂಜೆಗೆ ರೆಡಿ ಮಾಡ್ತಾಯಿದ್ದೆ. ಮೈಸೂರು ಪಾಕ್ ತಂದಿದ್ರು, ನನಗೆ ಗೊತ್ತೇ ಇರಲಿಲ್ಲ ಮೈಸೂರು ಪಾಕ್ ಅಂತ.
ವಾವ್, ಮೈಸೂರ್ ಪಾಕ್.
ತುಂಬಾ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಫೈನಲಿ ನಾನು ಪೂಜೆ ಸ್ಟಾರ್ಟ್ ಮಾಡಿದೆ. ಹೊಸ್ಲುಗೆ ಫಸ್ಟು ಮನೆ ದೇವ್ರ ಒಳಗಡೆ ಪೂಜೆ ಮಾಡಿಬಿಟ್ಟೆ. ಪೂಜೆ ಮಾಡಾದಮೇಲೆ ಇಲ್ಲಿ ಅಂದರೆ ಅಮ್ಮ ಹೇಳಿದರು ಮುಸ್ಸಂಜೆ ಟೈಮ್ ಪೂಜೆ ಮಾಡು, ಅವ್ನು ಎಷ್ಟೊತ್ತಿಗೆ ದಾಟಿದ್ರು ಅಂತಂದರು. ಅದಕ್ಕೇ ಸಿಕ್ಸ್ ಸಿಕ್ಸ್ ತರ್ಟಿ ಆಗಿಬಿಟ್ಟಿತ್ತು. ಆವಾಗ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಪೂಜೆ ಏನಿಲ್ಲ, ನಾರ್ಮಲಾಗೆ ಮಾಡಿದೆ ನಾನು. ಅರ್ಶಿನ ಕುಂಕುಮ ಹಚ್ಚಿ ಅಲ್ಲಿಗೆ ದೀಪ ಬೆಳಗಿ ಆರತಿ ಮಾಡಿ ಇಷ್ಟು ಮಾಡಿದೆ ಸಿಂಪಲ್ಲಾಗಿ. ಫೈನಲಾಗಿ ಪಾಪು ಪೂಜೆ ಎಲ್ಲ ಮುಗೀತು. ಲಾಸ್ಟಲ್ಲಿ ಸ್ವೀಟ್ ತಿನ್ನಿಸ್ಬೇಕು ಅಂತ ಹೇಳಿದ್ರು. ಅದಕ್ಕೇ ಪಾಪುಗೆ ನಾನೊಂದು ಸ್ವಲ್ಪ ಅವನೊಂದು ಸ್ವಲ್ಪನೇ ತಿನ್ನಿಸಿದ್ದು. ಅವ್ನ ರಿಯಾಕ್ಷನ್ ನೋಡಿ ಫುಲ್ ಖುಷಿ ಆಗ್ಬಿಟ್ಟೈತೆ ಅವನಿಗಂತೂ. ವಾವ್, ಏನೋ ಕೊಡ್ತಾ ಇದ್ದಾರೆ ನನಗೆ ಅಂತ. ಅವನಿಗೇನು ಈಗಲೇ ಅಷ್ಟೊಂದೇನು ಕೊಡೋಕೆ ಹೋಗಲ್ಲ, ಬಟ್ ಸ್ವೀಟ್ ಅಲ್ವಾ, ಸ್ವಲ್ಪ ತಿನ್ನಿಸ್ಬೇಕು ಅಂತ ಕೊಟ್ಟಿದ್ದಷ್ಟೇ.
ಫೈನಲಿ ಪೂಜೆ ಎಲ್ಲ ಮುಗೀತು. ತುಂಬಾ ಚೆನ್ನಾಗಿ ಬಂತು. ಬಟ್ ನಾನು ಸಿಂಪಲ್ಲಾಗೆ ಮಾಡಿದ್ದೆ. ಸುಮ್ಮನೆ ಮೈಸೂರು ಪಾಕ್ ತರಿಸಿ ಸುಮ್ಮನೆ ಒಂದಷ್ಟು ಪೂಜೆ ಮಾಡಿ ಅವನು ಇವಾಗ ಹೊಸ್ಲು ದಾಟಿಸ್ತೀನಿ.
ನೋಡಿ, ಹೊಸ್ಲು ದಾಟಿಸ್ಬೇಕಾದ್ರೆ ಅವ್ನು ಆಚೆಗೇನೆ ಬರ್ತಾ ಇಲ್ಲ, ಅಲ್ಲೇ ಆಟ ಆಡ್ತಾ ಇದ್ದಾನೆ.
ಬಾಲ್ ಎಷ್ಟು ನಾಟಕ ಹೊಡಿತಾವ್ ನೋಡು, ಬೇಕು ಅಂತಾನೆ.
ಏನಕ್ಕೆ ಅಂತ ಹೇಳಿದ್ರೆ ಅವ್ನಿಗೆ ಫುಲ್ಲು ನಿದ್ದೆ ಬಂದ್ಬಿಟ್ಟಿತ್ತು, ಅದಕ್ಕೇನೆ ಅವ್ನು ಫುಲ್ಲು ನಿದ್ದೆ ಮೂಡಲಿದ್ದ, ಅದಕ್ಕೇನೆ ಸ್ವಲ್ಪ ಬರ್ತಾ ಇಲ್ಲ ಅವನು.
ನೀನು ಬಾ ಅಂತ
ಅವ್ನು ಬರೋಕ್ಕೆ ಟ್ರೈ ಮಾಡ್ತಾವನೆ, ಬಟ್ ನಿದ್ದೆನೆ ಸ್ವಲ್ಪ ಅಳಕ್ಕೆ ಸ್ಟಾರ್ಟ್ ಮಾಡ್ದ. ಅದಕ್ಕೇ ಸರಿ ಬಿಡು ಅಂದ್ಬಿಟ್ಟು ಸುಮ್ಮನಾಗಿದ್ವಿ, ಎಷ್ಟು ಬರ್ತಾನೆ ಅಷ್ಟು ಬರಲಿ ಅಂತ. ಬಟ್ ಫಸ್ಟೇ ದಾಟಿದ ವೀಡಿಯೋ ಫಸ್ಟೇ ಹಾಕಿದ್ದೆ, ಚೆನ್ನಾಗಿ ದಾಟ್ದ. ಬಟ್ ಇವಾಗಂತೂ ಅವ್ನು ದಾಟ ಮೂಡಲ್ಲೇ ಇರಲಿಲ್ಲ. ಓಕೆ ಅಂದ್ಬಿಟ್ಟು ಸುಮ್ಮನಾದ್ವಿ.
ಅಯ್ಯೋ ದೇವ್ರೇ, ಬಾಲಡು ಬಾ
ಅವ್ರ ಅಪ್ಪ ಬಂದು ಕರೆದ್ರು ಇಲ್ಲ, ಅವರಮ್ಮ ಇಲ್ಲ ಅಲ್ಲೇ ಇದ್ರು ಏನೂ ಇಲ್ಲ, ಯಾರು ಕರೆದ್ರು ಅವ್ನು ಮುಂದೆ ಬರ್ತಾನೆ ಇರಲಿಲ್ಲ.
ಬಾ, ಬೇಕು ಅಂತಾನೆ ಎಷ್ಟು ಆಟ ಆಡಿಸ್ತಾನ ನೋಡು.
ಏನೋ ಹೇಳ್ತಾರಲ್ಲ, ಎಲ್ಲ ಮಾಡ್ಬೇಕಾದ್ರೆ ಬರಲ್ಲ, ಯಾರು ಇಲ್ಲದೆ ಹೋದಾಗ ಫಾಸ್ಟಾಗಿ ಬರ್ತಾನೆ ಅವನು.
ಏಯ್ ಏಯ್ ಪಾಪ್, ನೋ ಎನರ್ಜಿ.
ಹೊಸ್ಲೆಲ್ಲ ಚಿಕ್ತಾ ಇದ್ದ, ಸರಿ ಬೇಡ ಅಂದ್ಬಿಟ್ಟು ಅವನ್ನ ಎತ್ಕೊಂಡೋಗಿ ಮಲಗಿಸ್ದೆ. ಫುಲ್ಲು ನಿದ್ದೆ ಮೂಡಲಿದ್ದಾರೆ.
ತೆಕ್ತಾನ ನೆಕ್ತಾನ ಅಷ್ಟು.
ಮತ್ತು ಫೈನಲಿ ನಮ್ಮ ಪಾಪುಗೆ ರೆಡಿ ಮಾಡಿದ್ದು ಇದೇ ಥರನೇ. ನಾನು ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಹಾಗೆಯೇ ಇಲ್ಲಿವರೆಗೂ ನೋಡಿದ್ದಕ್ಕೂ thank you for watching. Next ವಿಡಿಯೋದಲ್ಲಿ ಸಿಗುವ.